ವಿಶೇಷವಾಗಿರುವಂಥ ಒಂದು ಚಟುವಟಿಕೆಯನ್ನು ಮಾಡೋಣ ಇಂದಿನ ದಿನ. ಇಲ್ಲಿ ಐವತ್ತ ನಾಲ್ಕು ಕಾಣ್ತಾ ಇದೆ. ಎಷ್ಟು ಕಾಣ್ತಾ ಇದೆ ಇದು? ಐವತ್ತ ನಾಲ್ಕು.
ಐವತ್ನಾಲ್ಕು.
ನಮಗೇನಾಗಬೇಕಪ್ಪ ಅಂದರೆ ಈ ಐವತ್ನಾಲ್ಕಲ್ಲಿ ದೊಡ್ಡ ಸಂಖ್ಯೆಯನ್ನು ಮಾಡಬೇಕು. ಹ್ಞೂ ಟೂ ಡಿಜಿಟ್ ಒಳಗೆ ದೊಡ್ಡ ಸಂಖ್ಯೆ ಯಾವುದಾಗುತ್ತೋ ಅದನ್ನು ಮಾಡಿ ತೋರಿಸ್ಬೇಕು. ಐವತ್ನಾಲ್ಕರಲ್ಲಿ ನೀವು ಯಾವುದ್ರಲ್ಲಾದ್ರೂ ಎರಡೇ ಕಡ್ಡಿಯನ್ನು ಎತ್ಕೋಬೇಕು. ನೀವು ಐದರಲ್ಲಾದರೂ ಎರಡು ಕಡ್ಡಿ ಎತ್ಕೊಳ್ರಿ, ನಾಲ್ಕರಲ್ಲಾದರೂ ಎರಡು ಕಡ್ಡಿ ಎತ್ಕೊಳ್ರಿ, ಒಟ್ಟು ಎರಡು ಕಡ್ಡಿ ಎತ್ಕೋಬೇಕು, ಅಲ್ಲೇ ಯೂಸ್ ಆಗಬೇಕು. ಅರ್ಥ ಆಗುತ್ತಲ್ಲ? ಹಾಂ, ಓಕೆ. ಮಾಡ್ತೀರಲ್ಲ? ಮಾಡ್ತೀರಿ? ಯಾರು ಮಾಡ್ತೀರಿ?
ನಾನು ರೀ.
Okay, good, very good. ಹಾಂ, ಮಾಡಪ್ಪ. ಎಷ್ಟಾಯಿತು? ಒಂಬತ್ತು. Good, very good. ನೀಟಾಗಿಡು, ನೀಟಾಗಿಡು. ಹಾಂ, ಓಕೆ. ಎಷ್ಟಾಯ್ತದು? ತೊಂಬತ್ತ ಏಳು. ಗುಡ್. ತೊಂಬತ್ತೇಳು ದೊಡ್ಡ ಸಂಖ್ಯೆ ಆಯ್ತಲ್ಲ ಅದು? ಹಾಂ, ಎರಡು ಅಂಕಿಗಳಲ್ಲಿ ದೊಡ್ಡ ಸಂಖ್ಯೆ ಆಯ್ತಿದು ತೊಂಬತ್ತ ಏಳು. ಗುಡ್, ವೆರಿ ಗುಡ್. ಚಪ್ಪಾಳೆ ತಟ್ರಿ ಅವನಿಗೆ. ಗುಡ್. ಓಕೆ, ಮತ್ತು ನೀವು ಯಾರಾದರೂ ಇನ್ನೂ ದೊಡ್ಡ ಸಂಖ್ಯೆ ಮಾಡ್ತೀರಿ? ಎರಡು ಸಂಖ್ಯೆ ಒಳಗೆ ಮತ್ತೆ ದೊಡ್ಡ ಸಂಖ್ಯೆ ಆಗುವಂಥದ್ದು. ಹಾಂ, ಇದ್ರಿಗಿನ್ನ ದೊಡ್ಡದಾಗತ್ತೆ? ತೊಂಬತ್ತೇಳು ಇದೆ ಇದು, ತೊಂಬತ್ತೆಂಟು ತೊಂಬತ್ತೊಂಬತ್ತು ಮಾಡೋಕ್ಕಾಗತ್ತೇನು? ಆಗತ್ತಾ? ಇಲ್ಲ. Okay, good, very good. ಚಪ್ಪಾಳೆ ತಟ್ರಿ ಅವನಿಗೆ, ಮಾಡ್ದವನಿಗೆ. ಲೋಕೇಶ, ಗುಡ್, ವೆರಿ ಗುಡ್ ಅಪ್ಪ.